ಕಾಳಗಿ ತಾಲೂಕಿನ ವಾರ್ಡ್ ನಂ 5ನೇ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ ರವಿದಾಸ ಎಸ್ ಪತಂಗೆ ಅವರ ನೇತೃತ್ವದಲ್ಲಿ ನೂತನ ವಿಧಾನ ಪರಿಷತ್ ಸದಸ್ಯರಾಗಿ ಆಯ್ಕೆಯಾದ ಶ್ರೀ ಜಗದೇವ ಗುತ್ತೇದಾರ್ ಕಾಳಗಿ ಅವರಿಗೆ ಸನ್ಮಾನಿಸಲಾಯಿತು. ಸ್ಥಳ ಜಿಲ್ಲಾ ಕಾಂಗ್ರೆಸ್ ಭವನ, ಕಲಬುರಗಿಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಶ್ರೀ ವಿಶ್ವನಾಥ ವನಮಾಲೆ, ವಿಚಲ ಶೇಗಾಂವಕಾರ, ರೇವಣಸಿದ್ದ ಕಲಶೆಟ್ಟಿ, ಯಲ್ಲಾಲಿಂಗ ಸೌಕಾರ, ಸಂತೋಷ್ ನರನಾಳ, ಶುಭಕಾರ ಪತಂಗೆ ಹಾಗೂ ಇತರರು ಉಪಸ್ಥಿತರಿದ್ದರು.
ಈ ದಿನ ನಮಗೆ ಬಹಳ ಸಂತೋಷ ದಿನವೊಂದು ತಿಳಿಸಲು ಇಷ್ಟಪಡುತ್ತೇನೆ. ನಮ್ಮೂರಿನ ನಿಷ್ಠಾವಂತ ಕಾಂಗ್ರೆಸ್ ಪಕ್ಷದ ನಾಯಕರಾದಂಥ ಶ್ರೀ ಜಗದೇವ್ ಗುತ್ತೇದಾರವರನ್ನು ವಿಧಾನ ಪರಿಷತ್ತಿನ ಸದಸ್ಯರಾಗಿ ನೇಮಕ ಮಾಡಲು ಕಾರಣೀಕರ್ತರಾದಂಥ ಮೊದಲನೇದಾಗಿ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆಜಿಯವರನ್ನು ನನ್ನ ಮತ್ತು ನಮ್ಮ ಊರಿನ ವತಿಯಿಂದ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸುತ್ತಾ, ಅದೇ ರೀತಿ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಕಾರಣೀಕರ್ತರಾದಂಥ ಎಲ್ಲ ನಾಯಕರನ್ನು ಈ ಒಂದು ಸಂದರ್ಭದಲ್ಲಿ ಅವರಿಗೆ ಅಭಿನಂದನೆ ಸಲ್ಲಿಸುತ್ತಾ, ಸುಮಾರು 30-40 ವರ್ಷದಿಂದ ಪಕ್ಷಕ್ಕಾಗಿ ನಿಷ್ಠಾವಂತರಾಗಿ ದುಡಿಯುತ್ತಾ ಬಂದಂಥ ನಮ್ಮ ಮನೆತನ ಗುತ್ತೇದಾರ್ ಸಾಹೇಬರ ಅಂತೆ ಪ್ರತ್ಯಕ್ಷವಾಗಿ ಸಾಹುಕಾರಂತೆ ಖ್ಯಾತಿ ಪಡೆದಿರುವವರು ಇಲ್ಲಿಯವರೆಗೂ ಯಾವುದೇ ಆಸೆ ಆಕಾಂಕ್ಷೆಗಳನ್ನು ಒಳಗಾಗದೆ ಪಾರ್ಟಿಗಾಗಿ ದುಡಿಯುತ್ತಾ ಬಂದಿದ್ದಾರೆ. ಮೊದಲನೇದಾಗಿ ಜಿಲ್ಲಾ ತಾಲೂಕಿನ 15 ವರ್ಷ ತಾಲೂಕಾ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದರು. ತದನಂತರ ಜಿಲ್ಲಾ ಪಂಚಾಯತಿನ ಸದಸ್ಯರಾಗಿ ಕಾರ್ಯಕರಣೆ ಮಾಡಿದರು. ಅದೇ ನಂತರ ಆರೋಗ್ಯ ಮತ್ತು ಸ್ಥಾಯಿ ಸಮಿತಿಯ ಜಿಲ್ಲಾ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದರು. ಅದನ್ನು ಗುರುತಿಸಿಕೊಂಡು ಜಿಲ್ಲಾ ಡಿಸ್ಟಿಕ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಅಧ್ಯಕ್ಷರಾಗಿ ಅವರನ್ನು ಪೂರ್ಣ ಬಹುಮತದಿಂದ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ನೇತೃತ್ವದಲ್ಲಿ, ಧರ್ಮಸಿಂಗ್ ಸಾಹೇಬರ ನೇತೃತ್ವದಲ್ಲಿ ಆಯ್ಕೆ ಮಾಡಿದರು. ತದನಂತರ ಈ 2024ರ ಚುನಾವಣೆಯಲ್ಲಿ ಹಗಲ ರಾತ್ರಿ ಅನ್ನದೇ ತನ್ನ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಬರುವಂಥ ಎಲ್ಲ ತಾಲೂಕುಗಳಲ್ಲಿ ವಿಜಯವನ್ನು ಬಾರಿಸುತ್ತಾ 7 ಜಿಲ್ಲೆಗಳಾದಂಥ ಬೀದರ್, ಕಲಬುರಗಿ, ರಾಯಚೂರು, ಕೊಪ್ಪಳ, ಯಾದಗಿರಿ ಎಲ್ಲದರಲ್ಲೂ MP ಯಲ್ಲಿ ಎಲ್ಲ ಶಾಸಕರನ್ನು ಗೆದ್ದುಕೊಡುವಲ್ಲಿ ನಮ್ಮ ನಾಯಕರಾದಂಥ ಹೆಮ್ಮೆಯ ನಾಯಕರು ಮತ್ತು ನನ್ನ ರಾಜಕೀಯ ಗುರುಗಳಾದಂಥ ಶ್ರೀ ಜಗದೇವ್ ಗುತ್ತೇದಾರ್ ಅವರಿಗೆ ಸೇವೆ ಸಲ್ಲುತ್ತದೆ. ಅದಕ್ಕಾಗಿ ಅವರನ್ನು ಈ ಮುಖಾಂತರ, ತಮ್ಮ ಚಾನೆಲ್ ಮುಖಾಂತರ ಮತ್ತು ನಮ್ಮ ಊರಿನ ಮುಖಾಂತರ ಅವರಿಗೂ ನಾವು ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸುತ್ತೇವೆ. ಅದೇ ರೀತಿ ಈಗಾಗಲೇ 20 ವಿಧಾನ ಪರಿಷತ್ತಿನ ಸದಸ್ಯರಾಗಿ ಅವಿರೋಧವಾಗಿ ಆಯ್ಕೆಯಾದಂಥದ್ದು ನಮ್ಮ ಊರಿನ ನಮ್ಮ ಭಾಗ್ಯದ ಪುಣ್ಯ ಅಂತ ನಾವು ತಿಳ್ಕೊತೀವಿ. ಅದಕ್ಕಾಗಿ ಇನ್ನೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ಅವರಿಗೆಲ್ಲರಿಗೆ ಧನ್ಯವಾದ ಸಲ್ಲಿಸುತ್ತಾ ತಮ್ಮೆಲ್ಲರಿಗೂ ಮತ್ತು ಮಾಧ್ಯಮ ವರ್ಗದವರಿಗೂ ಧನ್ಯವಾದ ಸಲ್ಲಿಸುತ್ತಾ ಶ್ರೀ ರವಿದಾಸ್ ಪತಂಗೆ, ಕಾಳಗಿ ಕಾಂಗ್ರೆಸ್ ಪಕ್ಷದ 5ನೇ ವಾರ್ಡಿನ ಅಧ್ಯಕ್ಷರು.